ಹಿಪ್ಪುನೇರಳೆ ಬೇರು ಕೊಳೆ ರೋಗ ನಿಯಂತ್ರಣ ಹೇಗೆ? ಹಿಪ್ಪುನೇರಳೆ ಬೇರು ಕೊಳೆ ರೋಗ ಅಥವಾ ಗೆಡ್ಡೆ ರೋಗ ನಿಯಂತ್ರಿಸಲು ತುಂಬಾ ಕಷ್ಟಸಾಧ್ಯವಾದ ಶಿಲೀಂಧ್ರ ರೋಗ, ಬೂಷ್ಟು ರೋಗ ಅಥವಾ ಅಣಬೆ ರೋಗ. ರೋಗಕಾರಕ ಶಿಲೀಂಧ್ರ ಲಾಸಿಯೋಡಿಪ್ಲೋಡಿಯಾ ಥಿಯೋಬ್ರೋಮೆ. ಹಿಪ್ಪುನೇರಳೆಯೂ ಸೇರಿದಂತೆ ಹಲವಾರು ಬೆಳೆಗಳನ್ನು ಬಾಧಿಸುತ್ತದೆ. ಈ ರೋಗ ಒಮ್ಮೆ ಪ್ರಾರಂಭವಾದಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ತೋಟವನ್ನು ಪೂರ್ತಿ ಕಿತ್ತು ಹಾಕುವ ತನಕ ರೋಗ ಹೋಗುವುದಿಲ್ಲ. ಒಂದು ವೇಳೆ ಅದೇ ಜಮೀನಿನಲ್ಲಿ ಪುನಃ ಹಿಪ್ಪುನೇರಳೆ ನಾಟಿ ಮಾಡಿದಲ್ಲಿ ಪುನಃ ರೋಗ ತಗುಲುವ ಸಾಧ್ಯತೆಯೇ ಹೆಚ್ಚು. ಈ ರೋಗ ಯಾಕೆ, ಹೇಗೆ ಬರುತ್ತದೆ ಎಂಬುದನ್ನು ಕೊನೆಯಲ್ಲಿ ತಿಳಿಯೋಣ. ಈಗ ರೋಗ ಪೀಡಿತ ತೋಟವನ್ನು ಉಳಿಸಿಕೊಳ್ಳಲು ಯಾವುದಾದರೂ ಅಧಿಕೃತವಾಗಿ ಶಿಫಾರಸು ಮಾಡಿದ ಕ್ರಮಗಳಿವೆಯೇ ಎಂಬುದನ್ನು ನೋಡೋಣ. ಹೌದು, ಈ ರೋಗವನ್ನು ಸತತ ಪ್ರಯತ್ನದಿಂದ ನಿವಾರಿಸಬಹುದು. NR Pro Mulberry Root Protector ಹಿಪ್ಪುನೇರಳೆ ಬೇರು ರಕ್ಷಕ. ಇದು ಈಗ ಲಭ್ಯವಿರುವ ಭರವಸೆಯ ಔಷಧಿ. ಕೇಂದ್ರೀಯ ರೇಷ್ಮೆ ಸಂಶೋಧನೆ ಮತ್ತು ತರಬೇತಿ ಸಂಸ್ಥೆ, ಮೈಸೂರಿನಿಂದ ಬಿಡುಗಡೆಯಾದ ಔಷಧಿ. ಇದು ವಿವಿಧ ಜೀವಾಣುಗಳ ಮಿಶ್ರಣ. ಕೋರ್ ಕೃಪೆ. ಇವರಿಂದ ಕೆಎಸ್ ಕುಮಾರಸುಬ್ರಹ್ಮಣ್ಯ ಪ್ರಧಾನಾಚಾರ್ಯರು ಮತ್ತು ರೇಷ್ಮೆ ಉಪನಿರ್ದೇಶಕರು, ರೇಷ್ಮೆ ತರಬೇತಿ ಸಂಸ್ಥೆ, ಚನ್ನಪಟ್ಟಣ. ಮೊಬೈಲ್ ನಂಬರ್ 8496921881. ಉಪಯೋಗಿಸುವ ವಿಧಾನ: ಮೀ ಪ್ರೋ ಔಷಧಿಯನ್ನು 1:50 ಪ್ರಮಾಣದಲ್ಲಿ, ಅಂದರೆ 1 ಕೆಜಿ ಮೀ ಪ್ರೋ ಔಷಧಿ ಮತ್ತು 50 ಕೆಜಿ ಚೆನ್ನಾಗಿ ಕಳಿತ ಕೊಟ್ಟಿಗೆ ಗೊಬ್ಬರ ಮಿಶ್ರ ಮಾಡಿ ಸ್ವಲ್ಪ ಶೈತ್ಯಾಂಶವಿರುವಂತೆ ನೋಡಿಕೊಂಡು ನೆರಳಿನಲ್ಲಿ 7-8 ದಿನಗಳ ಕಾಲ ಇಡಬೇಕು. ಈ ಕ್ರಮದಿಂದ ಔಷಧಿಯು ಬೇಕಾದ ಪ್ರಮಾಣದಲ್ಲಿ ಲಭ್ಯವಾಗುತ್ತದೆ ಮತ್ತು ಸಿದ್ಧವಾಗುತ್ತದೆ. ಇದರ ಮಧ್ಯೆ ಬೇರುಕೊಳೆ ರೋಗ ಪೀಡಿತ ತೋಟದಲ್ಲಿ ರೋಗ ಪೀಡಿತವಾಗಿ ಸತ್ತ ಗಿಡಗಳನ್ನು ಕಿತ್ತು ಸುರಕ್ಷಿತವಾಗಿ ಪ್ಲಾಸ್ಟಿಕ್ ಚೀಲದಲ್ಲಿ ಹೊರಸಾಗಿಸಿ ಚೀಲದೊಡನೆ ಸುಟ್ಟು ಹಾಕಬೇಕು. ನಂತರ ಪೀಡಿತ ಪ್ರದೇಶ ಹಾಗೂ ಸುತ್ತಮುತ್ತಲಿನ ನಾಲ್ಕೈದು ಸಾಲು ಗಿಡಗಳ ಬುಡ ಬಿಡಿಸಿ ಬೇರಿನ ವಲಯಕ್ಕೆ ಪ್ರತಿ ಗಿಡಕ್ಕೆ ಅರ್ಧ ಕೆಜಿ ಸಿದ್ಧಪಡಿಸಿದ ಮೀ ಪ್ರೋ ಔಷಧಿಯನ್ನು ಹಾಕಿ ಮುಚ್ಚಬೇಕು. ಮಣ್ಣಿನಲ್ಲಿ ಅಗತ್ಯ ಶೈತ್ಯಾಂಶವಿರುವಂತೆ ನೋಡಿಕೊಳ್ಳಬೇಕು. ಇದೇ ಕ್ರಮವನ್ನು ಪ್ರತಿ 3 ತಿಂಗಳಿಗೊಮ್ಮೆ ಪುನರಾವರ್ತಿಸಬೇಕು. ಹೀಗೆ ಮಾಡಿದಲ್ಲಿ ಉತ್ತಮ ಫಲಿತಾಂಶ ಪಡೆಯಬಹುದು.
ಈ ರೋಗಕ್ಕೆ ಕಾರಣವೇನಿರಬಹುದು? ಹೊಸತಾಗಿ ನಾಟಿ ಮಾಡುವಾಗ ಸಸ್ಯೋಪಚಾರ ಮಾಡದೇ ಇರುವುದು. ನಾಟಿ ಮಾಡುವ ಮುನ್ನ ಸಸಿಗಳನ್ನು ಶೇ 0.3 ರುಂ ಕಾರ್ಬೆಂಡೈಜಿಮ್ ಬವೆಸ್ಟನ್ ದ್ರಾವಣ ಅಥವಾ 0.5 ಶೇ ಮೀ ಪ್ರೋ ದ್ರಾವಣದಲ್ಲಿ ಅರ್ಧ ಗಂಟೆಗಳ ಕಾಲ ನೆನೆಸಿ ನಾಟಿ ಮಾಡಬೇಕು. ಸತತವಾಗಿ ಹಲವಾರು ವರ್ಷಗಳಿಂದ ಒಂದೇ ಜಮೀನಿನಲ್ಲಿ ವಾಣಿಜ್ಯಿಕ ಹಿಪ್ಪುನೇರಳೆ ನರ್ಸರಿ ಮಾಡುವವರಿಂದ ಸಸಿಗಳನ್ನು ಪಡೆಯುವುದು. ಸೋಂಕು ಸಹಿತ ಸಸಿಗಳು. ನಾಟಿ ಮಾಡುವಾಗ ಜಮೀನನ್ನು ವಿವೇಚನಾರಹಿತವಾಗಿ ಮಟ್ಟ ಮಾಡುವುದು. ಇದರಿಂದಾಗಿ ಅಮೂಲ್ಯ ಮೇಲ್ಮಣ್ಣು ನಾಶವಾಗಿ ಸತ್ವಹೀನ ಮಣ್ಣಿನಲ್ಲಿ ನಾಟಿ ಮಾಡುವುದು. ಅಂದರೆ ಸಾವಯವ ಅಂಶದ ಕೊರತೆ. ಕಡ್ಡಿ ಕಟಾವು ಮಾಡಿದ ನಂತರ ಉಪಚಾರ ಮಾಡದಿರುವುದು. ಕಟಾವು ಮಾಡಿದ ನಂತರ ಕತ್ತರಿಸಿದ ಗಾಯದ ಮುಖಾಂತರ ಈ ರೋಗಾಣು ಪ್ರವೇಶಿಸಿ ರೆಂಬೆ ಒಣಗಲು ಹಾಗೂ ಮುಂದೆ ಬೇರಿನ ವಲಯಕ್ಕೆ ಪ್ರವೇಶಿಸಿ ಬೇರುಕೊಳೆ ರೋಗಕ್ಕೆ ಕಾರಣವಾಗುತ್ತದೆ. ಆದುದರಿಂದ ಪ್ರತಿ ಕಟಾವಾದ ನಂತರ ಶೇ 0.3 ಬವೆಸ್ಟಿನ್ ದ್ರಾವಣದಿಂದ ಗಿಡಗಳನ್ನು ಉಪಚರಿಸಬೇಕು. ಕನಿಷ್ಠ ಪಕ್ಷ ಶೈತ್ಯಾಂಶ ಹೆಚ್ಚು ಇರುವ ಮಳೆಗಾಲದಲ್ಲಿ ತಪ್ಪದೇ ಈ ಕ್ರಮವನ್ನು ಅನುಸರಿಸಬೇಕು. ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರವನ್ನು ನೀಡದೇ ಇರುವುದು. ಮಣ್ಣಿನ ಸಾವಯವ ಇಂಗಾಲದ ಪ್ರಮಾಣವು ಶೇ 1ಕ್ಕಿಂತ ಹೆಚ್ಚು ಇರುವಂತೆ ನೋಡಿಕೊಳ್ಳಬೇಕು. ಸೆಣಬು, ಸಾಸಿವೆಯನ್ನು ಹಸಿರೆಲೆ ಗೊಬ್ಬರವಾಗಿ ಬೆಳೆಯುವುದು ಒಳ್ಳೆಯದು. ಅಕ್ಕಪಕ್ಕದ ತೋಟಗಳಲ್ಲಿ ಬೇರು ಕೊಳೆ ರೋಗವಿರುವುದು ತಿಳಿದಿದ್ದರೂ ತಮ್ಮ ತೋಟದ ಸುರಕ್ಷಿತವೆಂದು ತಿಳಿಯುವುದು. ಇಂತಹ ಸಂದರ್ಭಗಳಲ್ಲಿ ಮುನ್ನೆಚ್ಚರಿಕೆಯ ಕ್ರಮವಾಗಿ ಬವೆಸ್ಟಿನ್ ಸಿಂಪರಣೆ ಮೀ ಪ್ರೋ ಉಪಯೋಗ ಮಾಡಲೇಬೇಕು. ರೋಗಪೀಡಿತ ತೋಟವನ್ನು ಕೋವಿಡ್ ರೋಗದಲ್ಲಿ ರೋಗಿಗಳನ್ನು ಐಸೋಲೇಟ್ ಅಂದರೆ ಪ್ರತ್ಯೇಕವಾಸ ಮಾಡಿದಂತೆ ಎಚ್ಚರಿಕೆಯಿಂದ ಪ್ರತ್ಯೇಕಿಸಬೇಕು. ಮಳೆ ನೀರು, ಹಾಯಿಸುವ ನೀರು ಪೀಡಿತ ತಾಕಿನಿಂದ ಆರೋಗ್ಯಕರ ತಾಕಿಗೆ ಹರಿಯದಂತೆ ಕ್ರಮ ವಹಿಸಬೇಕು. ಮಣ್ಣಿನಲ್ಲಿ ತೇವಾಂಶವನ್ನು ಯಾವಾಗಲೂ ಒಂದೇ ರೀತಿಯಲ್ಲಿ ನಿರ್ವಹಿಸಬೇಕು. ಹೀಗೆ ತುಂಬಾ ಎಚ್ಚರಿಕೆಯಿಂದ ಆರೈಕೆ ಮಾಡಿದ್ದಲ್ಲಿ ಮಾತ್ರ ತೋಟವನ್ನು ಉಳಿಸಿಕೊಳ್ಳಲು ಸಾಧ್ಯ.
1 ಎಕರೆ ತೋಟ ಮಾಡಲು ಅಂದಾಜಿನಂತೆ 1 ಲಕ್ಷ ಖರ್ಚು ಮಾಡುವ ರೇಷ್ಮೆ ಬೆಳೆಗಾರರು 20 ವರ್ಷಗಳವರೆಗೆ ಸುಸ್ಥಿರವಾಗಿ ಸೊಪ್ಪು ಕೊಡುವ ಗಿಡಗಳ ಆರೈಕೆಗೆ ಹಿಂದೆ ಬೀಳಬಾರದು.